मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ನ್ಯೂಸ್ ಅಪ್ಡೇಟ್ ಮತ್ತು ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಈಗ ನಿಮ್ಮ ಮುಂದೆ ನಾನು ಈ ವಿಡಿಯೋ ಲೈವ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಈಗ ಹತ್ತು ನಲವತ್ತು. ಈ ಸಂದರ್ಭದಲ್ಲಿ ಡೊನಾಲ್ಡ್ ಟ್ರಂಪ್ ಡೊನಾಲ್ಡ್ ಟ್ರಂಪ್ ಒಂದು ಟ್ವೀಟ್ ನ ಮಾಡಿದ್ದಾರೆ. ಆ ಟ್ವೀಟ್ ಏನು ಅಂತಂದ್ರೆ, ಸ್ಕ್ರೀನ್ ಮೇಲೆ ನಿಮ್ಗೆ ಬರುತ್ತೆ ನೋಡಿ, ಅದು ಅನ್ಕಂಡೀಷನಲ್ ಸರೆಂಡರ್. ಅನ್ಕಂಡೀಷನಲ್ ಸರೆಂಡರ್, ಯಾರು ಯಾರಿಗೆ ಸರೆಂಡರ್ ಆದ್ರು? ಅನ್ಕಂಡೀಷನಲ್ ಸರೆಂಡರ್, ಯಾರು ಯಾರಿಗೆ ಶರಣರಾದ್ರು? ಅದೇ ಈ ಈ ಒಂದು ಟ್ವೀಟ್ ಅನ್ನ ಮಾಡೋದಕ್ಕೆ ಮುಂಚೆ ಒಂದು ಹದಿನೈದು ನಿಮಿಷಗಳ ಹಿಂಚೆ ಆ, ಇದೇ ಡೊನಾಲ್ಡ್ ಟ್ರಂಪ್ ಹೇಳ್ತಾರೆ, we know exactly where the so called supreme leader is hiding. Is an easy target, is an easy target, but safe there, but is safe there. We are not going to take him out. Bracket ಅಲ್ಲಿ kill. At least not for now. But we don't want missiles shot at civilians or American soldiers. Our patience is wearing thin. Thank you for your attention to this matter. So, ಇದು ಡೊನಾಲ್ಡ್ ಟ್ರಂಪ್ ಅವರ ಮೆಸೇಜ್, ಟ್ವೀಟ್ ಮೆಸೇಜ್. ಬಹುಶಃ ಈ ನಾನು ವಿಡಿಯೋ ಮುಗಿಸೋಷ್ಟರಲ್ಲಿ ಆ ಅಷ್ಟೊತ್ತಿಗೂ ಕೂಡ ಇಡೀ ಚಿತ್ರಣ ಕೂಡ ಬದಲಾಗುತ್ತೆ. ಇದು ಇಸ್ರೇಲ್ ಮತ್ತು ಇರಾನ್ನ ಇರಾನ್ ನಡುವಿನ ಯುದ್ಧದ ಒಂದು ಪ್ರಮುಖ ಅಂಶ. ಈ ಅಂಶ ಅಂದ್ರೆ ಡೊನಾಲ್ಡ್ ಟ್ರಂಪ್ ಏನನ್ನ ಹೇಳಕ್ಕೆ ಟ್ರೈ ಮಾಡ್ತಾ ಇದ್ದಾರೆ, ಏನನ್ನ ಹೇಳ್ತಾ ಇದ್ದಾರೆ ಅಂತಂದ್ರೆ, ಬಹುಶಃ ಬಹುಶಃ ಡೊನಾಲ್ಡ್ ಟ್ರಂಪ್ ಅವ್ರು ಹೇಳ್ತಾ ಇರ್ತಕ್ಕಂಥದ್ದು ಈ ಯುದ್ಧ ಕೊನೆ ಆಗ್ತಾ ಇದೆ, ಅನ್ಕನ್ ಅನ್ಕಂಡೀಷನಲ್ ಸರೆಂಡರ್, ಯಾವುದೇ ಷರತ್ ಬೇಷರತ್ತಾಗಿ ಇರಾನ್ನ ಅಧ್ಯಕ್ಷ ಶರಣಾಗ್ತಾ ಇದ್ದಾರೆ ಅಂತ ಗ್ರೋಕ್ ಹೇಳ್ತಾ ಇದೆ. ಇದಕ್ಕೆ ನಾನು ಗ್ರೋಕ್ ಕೇಳ್ದೆ, ಈಗ ಗ್ರೋಕ್ ಎಕ್ಸ್ಪ್ಲೈನ್ this ಅಂತ ಹೇಳಿ.
ಸೊ ಅದಕ್ಕೆ ಈ ಇದಕ್ಕೆ ಗ್ರೋಕ್ ಹೇಳ್ತದೆ, this the post from Donald J Trump on seventeen June two thousand twenty five calling for unconditional surrenders likely refers to the ongoing Israel-Iran conflict, with the recent web reports uh, indicating U S involvement in Iranian airspace and Trump's suggestion that uh, Atollah, Ayatollah uh, Khamenei is easy target, high hinting, hinting at a potential escalation beyond diplomatic resolutions. ಅಂದ್ರೆ ಯಾವುದೇ ಒಂದು ರಾಜತಾಂತ್ರಿಕ ಯಾವುದೇ ರಾಜತಾಂತ್ರಿಕ ವಿಷಯಗಳನ್ನ ಚರ್ಚೆ ಮಾಡದೆ ನೇರವಾಗಿ ಅಟ್ಯಾಕ್ ಮಾಡ್ತಾರೆ. ಈ ಹಿಸ್ಟಾರಿಕಲ್ ಈ ಒಂದು ಇದನ್ನ ನೋಡೋದಾದ್ರೆ, notably used by allies against Japan and Germany, but its application application here lacks precedent in modern U S Iran relations, raising questions about strategic intent. No peer reviewed studies directly address this phrase's current geographical use, though these classified Cold War documents show similar language often signed uh, maximalist military goals. Public reactions on X, ranging from support to accusations of Trump being a uh, Zionist slave, reflect a polarized dis- discourse, with the twenty twenty-three Pew Research study ongoing, sixty-five percent Americans favor diplomatic over military solutions in Middle East conflicts, suggesting his stance may diver- diverge from public sentiment. Public sentiment ಇರ್ತಕ್ಕಂಥದ್ದು ಅಮೆರಿಕದಲ್ಲಿ sixty percent of the more people sentiment ಏನಿರುತ್ತೆ, ಏನ್ ಹೇಳ್ತಾರೆ, ಮಿಡ್ಲ್ ಈಸ್ಟ್ ಮಧ್ಯಪ್ರಾಚ್ಯ ಮಧ್ಯಪ್ರಾಚ್ಯ ರಾಷ್ಟ್ರಗಳಲ್ಲಿ ಮಿಲಿಟರಿ ಆಕ್ಷನ್ ಗಿಂತ ಮಾತುಕತೆ ಡಿಪ್ಲೊಮ್ಯಾಟಿಕಲ್ ಮೂಲಕ ಇದನ್ನ ಬಗೆಹರಿಸಬೇಕು ಅಂತ ಹೇಳ್ತಾರೆ. Why not speak to Putin this way? ಇದೇ ಮಾತನ್ನ ನೀವು ಪುಟಿನ್ ಜೊತೆ ಯಾಕೆ ಮಾತಾಡಲ್ಲ ಅಂತ ಕೂಡ ಹೇಳ್ತಾ ಇದಾರೆ. Rumour has to supreme leader in the same bunker where Asim Munir Asim Munir hiding. ಎಲ್ಲಿ ಅಸೀಂ ಮುನೀರ್? ಅಸೀಂ ಮುನೀರ್ ಯಾರು ಅಂತ ಗೊತ್ತಲ್ಲ, ಪಾಕಿಸ್ತಾನದ ಚೀಫ್. ಸೊ ಅವ್ರು ಎಲ್ಲಿದಾರೋ ಅಲ್ಲೇ ಅವರು ಅಡ್ಕೊಂಡ್ ಕೂತಿದ್ದಾರೆ ಅಂತ ನಮ್ಗೆ ಗೊತ್ತಿದೆ ಅಂತ ಹೇಳ್ತಾರೆ. ಅಂದ್ರೆ so is giving place, secure place for these people. ಇಲ್ಲಿ ಅಂದ್ರೆ ಟೆರರಿಸ್ಟ್ ಗಳಿಗೆ ಇವರು ಒಂದು ಇದನ್ನ ಕೊಡ್ತಾ ಇದ್ದಾರೆ ಅಂತ ಹೇಳ್ತಾರೆ. My first world war ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ತದೆ. ಟು ಹೂ ದೋ ನಾಜಿಗಳು ಸರೆಂಡರ್ ಆದ್ರು, ಜಪಾನ್ ಸರೆಂಡರ್ ಆಯ್ತು, ಇರಾನ್ should surrender. So ನಾ ಜಪಾನ್ ಸರೆಂಡರ್ ಆಗಿದೆ, ನಾಜಿಗಳು ಶರಣಾಗಿದ್ದಾರೆ, ಈಗ ಜಪಾನ್ ಇರಾನ್ ಶರಣಾಗ್ಬೇಕು. Supreme leader hiding in China, you don't know that? ಕೆಲವರು ಟೀ ಟೀಸ್ ಮಾಡ್ತಾ ಇದ್ದಾರೆ ಟ್ರಂಪ್ ಅವ್ರನ್ನ, ಸುಪ್ರೀಂ ಲೀಡರ್ ಚೀನಾದಲ್ಲಿ ನೀವೇನ್ ಮಾಡಕ್ಕಾಗತ್ತೆ?
This is how unconditional surrender looks. ಇನ್ನು ಸಾವಿರದ ಒಂಬೈನೂರ ಎಪ್ಪತ್ತೊಂದು ಎಪ್ಪತ್ತೊಂದರ ಇಂದಿರಾ ಗಾಂಧಿ ಬಾಂಗ್ಲಾದೇಶದ ವಾರ್ ಅನ್ನ ಇಲ್ಲಿ ಒಂದು ಫೋಟೋವನ್ನು ಕೂಡ ಜನ ಟ್ವೀಟ್ ಮಾಡ್ತಾ ಇದ್ದಾರೆ. ಸೊ ಟ್ವೀಟ್ ಮಾಡಿ ಅದನ್ನ ಹೇಳ್ತಾರೆ, ಇದು ಅನ್ಕಂಡೀಷನಲ್ ಸರೆಂಡರ್, ಇದು ಹೇಗಿತ್ತು ಗೊತ್ತಿದೆಯಾ ನಿಮ್ಗೆ ಅಂತ ಕೂಡ ಹೇಳ್ತಾರೆ. ಇಲ್ಲಿ ಕ್ಯಾಂಪೇನ್ ಟ್ರಂಪ್ ಮತ್ತು ಪ್ರೆಸಿಡೆಂಟ್ ಟ್ರಂಪ್ ಈ ಎರಡರ ಕ್ಯಾಂಪೇನ್ ಕೂಡ ಚರ್ಚೆ ನಡೀತಾ ಇದೆ. U S intelligence assessments had reached out a different conclusion. Not only Iran uh, not actively pursuing a nuclear weapon, it was also three years away from being produce, uh, deliver one target it choosing, according to our people familiar with the assessment. ಅಂದ್ರೆ ಪಾಕ್ ಪಾಕ್ ಜೊತೆಗೆ ಇಂಡಿಯಾ ಪಾಕ್ ಮತ್ತು ಇಂಡಿಯಾ ನಡುವೆ ಏನು ನಾನು ಮಧ್ಯಸ್ಥಿಕೆ ವಹಿಸಿ ಯುದ್ಧ ನಿಲ್ಲಿಸ್ತೀನಿ ಅಂತ ಡೊನಾಲ್ಡ್ ಟ್ರಂಪ್ ಹೇಳ್ತಾ ಇದ್ರು. ಇಲ್ಲಿ ಇಲ್ಲಿ ಅವರು ಏನು ಕೊಟ್ಟಿರೋ ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದು, ಜಿ ಸೆವೆನ್ ರಾಷ್ಟ್ರಗಳ ಮೀಟಿಂಗ್ ಇಂದ ಅವರು ಓಡೋದ್ರು, ತಕ್ಷಣ ಓಡೋದ್ರು, ಅಮೆರಿಕಕ್ಕೆ ಓಡೋದ್ರು. ಓಡೋಗಲ್ಲಿ ಕೂತ್ಕೊಂಡವ್ರು ಏನ್ ಮಾಡಿ ಏನ್ ಮಾಡಬಹುದು, ಏನ್ ಮಾಡ್ತಾ ಇದಾರೆ ಅಂತಂದ್ರೆ, ಸೊ ಅವರು ಅಮೆರಿಕದ ಅಧ್ಯಕ್ಷ ಬಿಲ್ ಡೊನಾಲ್ಡ್ ಟ್ರಂಪ್ ಮತ್ತು ಇಸ್ರೇಲ್ನ ಇಸ್ರೇಲ್ನ ಪ್ರಧಾನಿ ನೆತನ್ಯಾಹು ನೆತನ್ಯಾಹು ಇಬ್ಬರು ಸೇರಿ ಕೊಟ್ಟಂತದ್ದು ಜಂಟಿ ಹೇಳಿಕೆ, ಜಂಟಿ ಮಾಹಿತಿ ಏನಂದ್ರೆ, it's going to be real end. ಇಲ್ಲ ಇರಾನ್ ಇರ್ಬೇಕು, ಇಲ್ಲ ಇಲ್ಲ ಇಸ್ರೇಲ್ ಇರ್ಬೇಕು ಅಂತ ಹೇಳಿ ಅನ್ನೋ ರೀತಿಯಲ್ಲಿ ಮಾತನಾಡ್ತಿದ್ರೆ, ರಿಯಲ್ ಎಂಡ್ ನಾವು ತಗೊಂಡೋಗ್ತೀವಿ ಅಂತ ಹೇಳಿ. Real end, what is real end? What is real end? Donald Trump ಅವರ ಮಾತನ್ನ ಗಮನಿಸಿದ್ರೆ ಯಾವ್ದು ರಿಯಲ್ ಎಂಡ್ ಅಂತ ಹೇಳಿ. ಸೊ ಅದೇ ಏನಂದ್ರೆ ಇಸ್ರೇಲ್ ಇಸ್ರೇಲ್ ಸಪೋರ್ಟ್ ಇವ್ರಿಗಿದೆ. ಅಂದ್ರೆ ಉಳಿದ ಏನಂತಂದ್ರೆ ಆ ಮುಖ್ಯವಾಗಿ ನಾವು ಗಮನಿಸ್ತಕ್ಕಂಥದ್ದು ಅಂದ್ರೆ ಇರಾನ್ ಎಂಡ್ ಆಗ್ಬೇಕು ಅಂತ. ಸೊ ಅವರು ಇನ್ನೊಂದು ಟ್ವೀಟ್ ಅಂದ್ರೆ ಇಪ್ಪತ್ತೊಂದು ಅರ್ಧ ಗಂಟೆಗಳ ಹಿಂದೆ ಅವ್ರು ಮಾಡಿದಂತ, we now have complete the total control of the skies over Iran. ನಾವು ಇಡೀ ಇರಾನ್ ಮೇಲೆ ಸ್ಕೈ ಅನ್ನ ಕಂಟ್ರೋಲ್ ತೆಗೆದುಕೊಂಡು, Iran had good sky trackers and other defensive equipment and plenty of it, but it doesn't compare to American made. ಆದ್ರೆ ಅಮೆರಿಕಾದ ಒಂದು ಇದು ರಕ್ಷಣಾ ವ್ಯವಸ್ಥೆ ರೀತಿ ಇಲ್ಲ. Con conceived and manufactured stuff. Nobody does it better than the good U S A. ಅಮೆರಿಕಾದಷ್ಟು ಯಾರು ಕೂಡ ಇದನ್ನ ಮ್ಯಾನುಫ್ಯಾಕ್ಚರ್ ಮಾಡೋಕೆ ಸಾಧ್ಯವಿಲ್ಲ ಅಂತ ಹೇಳಿ ಹೇಳ್ತಾರೆ. ಇಲ್ಲಿ ಈ ಮಾತುಗಳನ್ನ ಗಮನಿಸ್ಕೊಂಡ್ರೆ ಫೈನಲ್ ಕಾಲ್, ಫೈನಲ್ ಅಂದ್ರೆ real end, real end, real end ಏನಾಗುತ್ತೆ, ರಿಯಲ್ ಎಂಡ್ ಏನಾಗುತ್ತೆ ಅಂತ ಹೇಳಿ ಅವರು ಗಮನಿಸಿದ್ರು. ರಿಯಲ್ ಎಂಡ್ ಏನಾಗುತ್ತೆ ಇಲ್ಲಿ ಹೇಳ್ತಾ ಇರ್ತಕ್ಕಂಥ ಮಾತು ಅವರು, ನಾವು ಇರಾನ್ನ ಅಧ್ಯಕ್ಷರನ್ನ ಮುಗಿಸ್ತೀವಿ, ಮುಗಿಸಿ ಯುದ್ಧವನ್ನ ಕೊನೆಗಾಣಿಸ್ತೀವಿ. ನೀವು ಎಲ್ಲಿ ಅಡ್ಕೊಂಡಿದ್ದೀರೋ, so we know where you are hide, so we we can easily target you, means take him out. We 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 are not going to take him out. ಅಂದ್ರೆ ಅವ್ನು ಕೊಲ್ಲಲ್ಲ ನಾವು, at least not for now, but we don't want to missile shot at civilians or Americans. So our patience is wearing thin. ನನ್ನ ನಮ್ಮ ಸಹನೆ ಕಡಿಮೆ ಆಗ್ತಾ ಇದೆ. Thank you for your attention to this matter. ಈ ಮಾತು ನಿಮ್ಗೆ ಅರ್ಥ ಆಗಿದ್ರೆ ನಿಮಗೆ ಬಹಳ ಧನ್ಯವಾದಗಳು. Better than nobody does it better than good U S A. So compare to American made, ಏನು ನೀವು total control of the sky, ಏನು ನೀವು ನಮ್ಮ ನಮ್ಮ ಕ್ಷಿಪಣಿಗಳನ್ನ ಮಿಸೈಲ್ ನ ದಾಳಿ ಮಾಡೋದಕ್ಕೆ ಏನು ಹಾಕೊಂಡಿದ್ದೀರಾ, ಅದೇನು ವರ್ಕ್ ಆಗಲ್ಲ. ಸೊ ನಮ್ಮ ನಮ್ಮ ಅಮೆರಿಕನ್ ಮೇಡ್ಗಿಂತ ಬೇರೆ ಯಾವುದೂ ಇಲ್ಲ. ಸೊ ಹಾಗಾಗಿ ನಮ್ದು ರಕ್ಷಣಾ ವ್ಯವಸ್ಥೆ ದಾಟ್ಕೊಂಡು ನೀವು ಬರೋಕ್ಕಾಗಲ್ಲ ಅಂತ ಹೇಳಿ ಅಮೆರಿಕ ಇರಾನ್ಗೆ ಹೇಳ್ತಾ ಇದೆ. ಇರಾನ್ ಅಮೆರಿಕ ಮೇಲೂ ಕೂಡ ದಾಳಿ ಮಾಡ್ತೀನಿ ಅಂತ ಹೇಳ್ತಾ ಇದ್ರು. ಆದ್ರೆ ನಾವು ನಿಮ್ಮ ಇಡೀ ಕಂಟ್ರೋಲ್ ಮಾಡಿದೀವಿ. ಸೊ ನಿಮ್ಗೆ forty eight hours dead line ಅಂತ ಕೊಟ್ಟಿದ್ರು. ಫಾರ್ಟಿ ಏಟ್ ಅವರ್ಸ್ ಅಲ್ಲಿ ನೀವು ಸರೆಂಡರ್ ಆಗಿಲ್ಲ ಅಂತಂದ್ರೆ ನಿಮ್ಮನ್ನ ಕೊಲ್ತೀವಿ ಮತ್ತು ಇರಾನ್ನ ವಶಪಡಿಸ್ಕೊಳ್ತೀವಿ ಅನ್ನೋ ರೀತಿಯಲ್ಲಿ ಡೊನಾಲ್ಡ್ ಟ್ರಂಪ್ ಮತ್ತೆ ಆ ಇಸ್ರೇಲ್ನ ನೆತನ್ಯಾಹು, ಪ್ರಧಾನಿ ನೆತನ್ಯಾಹು ಮಾತಾಡ್ತಾರೆ. ಸೊ ಇದು ಈ ಸಂದರ್ಭದಲ್ಲೇ ನಾನು ಆಗ್ಲೇ ಹೇಳಿದಾಗೆ ಕೆಲವೇ ನಿಮಿಷಗಳ ಹಿಂದೆ ಅನ್ಕಂಡೀಷನಲ್ ಸರೆಂಡರ್ ಅಂತ ಹೇಳಿ ಡೊನಾಲ್ಡ್ ಟ್ರಂಪ್ ಅವ್ರು ಮಾಡ್ತಾ ಇದ್ದಾರೆ. ಅಂದ್ರೆ ಮಾತುಕತೆ ಆಗಿದೆ. ಸೊ ಬಹುಶಃ ಇರಾನ್ ಮತ್ತು ಇಸ್ರೇಲ್ ನಡುವೆ ಯುದ್ಧ ಕೊನೆ ಆಗ್ತಾ ಇದೆ. ಸೊ ಇದರಲ್ಲಿ ಈ ಕೊನೆ ಆದ್ರೆ ಈ ಕೊನೆ ಆದ್ರೆ ಅನ್ಕಂಡೀಷನಲ್ ಸರೆಂಡರ್, ಸೊ ಅದರ ಕಂಡೀಷನ್ನೇ ಇಲ್ಲ, ನೀವು ಹಾಗ್ ಮಾಡ್ಬೇಕು ಹೀಗ್ ಮಾಡ್ಬೇಕು, ಈ ತರ ಯಾವುದೇ ಕಂಡೀಷನ್ ಆಗ್ತೇ ಅವರು ಸರೆಂಡರ್ ಆಗಿದ್ದಾರೆ ಅಂತ ಹೇಳಿ ಡೊನಾಲ್ಡ್ ಟ್ರಂಪ್ ಹೇಳ್ತಾ ಇದ್ದಾರೆ. ಸೊ ಇದು ಎಷ್ಟು ಮಟ್ಟಿಗೆ ಆ ಏನು ಅಂತ ಹೇಳಿ ಮುಂದೆ ಅವ್ರು ಅವರೇ ಘೋಷಣೆ ಮಾಡ್ಬೋದು, ಅದನ್ನು ಕೂಡ ಫಾಲೋ ಮಾಡ್ತಾ ಇರ್ತೀವಿ. ಸದ್ಯಕ್ಕೆ ಏರ್ ಇಂಡಿಯಾ ಏನು ಡೊನಾಲ್ಡ್ ಟ್ರಂಪ್ ಡೊನಾಲ್ಡ್ ಟ್ರಂಪ್ ಇವರು ಏರ್ ಇಂಡಿಯಾ ಆ ಜಿ ಸೆವೆನ್ ಬಿಟ್ಟು ಹೋಗಿದ್ದು ಯಾಕೆ? ಅವರು ಮೋದಿಯನ್ನು ಭೇಟಿ ಮಾಡಕ್ಕೆ ಇಷ್ಟ ಇಲ್ವಾ? ಈ ರೀತಿ ಎಲ್ಲ ಮಾತುಕತೆ. ಅವ್ರು ಎಲ್ಲೂ ಕೂಡ ಮೋದಿಯನ್ನ ಭೇಟಿ ಮಾಡಿಲ್ಲ ಜಿ ಸೆವೆನ್ ಕಾರಿಡಾರ್ ನಲ್ಲಿ. ಸೊ ಅವರು ತಕ್ಷಣ ಹೋಗಿ ಅವ್ರು ಏನ್ ಮಾಡಿದ್ರು ಅಂತಂದ್ರೆ, ಈಗಾಗಲೇ ಹೇಳಿದ್ರು ಅವರು ಇಸ್ರೇಲ್ ಇಸ್ರೇಲ್ನ ಒಂದು ಪರವಾಗಿ ಇರಾನ್ ಅಧ್ಯಕ್ಷರನ್ನ ಹೊಡೆದಾಕ್ತಿವಿ ಮತ್ತು ಇರಾನ್ ಟ್ರ್ಯಾಕ್ ಔಟ್ ಮಾಡಿ, ಇರಾನ್ ಅಧ್ಯಕ್ಷರನ್ನ ಟ್ರ್ಯಾಕ್ ಔಟ್ ಮಾಡಿ ಅದನ್ನ ಬಹಿರಂಗಪಡಿಸ್ತಾರೆ. ಇದು ಬಹುಶಃ ಎಲ್ಲಿ ನಾವು ನೋಡ್ತಾ ಹೋದ್ರೆ ಏರ್ ಇಂಡಿಯಾವನ್ನ ಏನು ಒಂದು ದೊಡ್ಡ ಕಲೆ ನಡೆದೋಯ್ತು, ಸುಮಾರು ಇನ್ನೂರ ಮೂವತ್ತು ನಲವತ್ತು ಮುನ್ನೂರು ಜನದ ಜನದ ಕೊಲೆ ನಡೆದೋಯ್ತು. ಸೊ ಈ ಕೊಲೆಯ ನಡುವೆನೆ ನಮ್ಗೆ ಈಗ ಎಲ್ಲಾ ಕೊಲೆಗಾರರು ಸೇರಿರ್ತಕ್ಕಂಥ ಒಕ್ಕೂಟ ಈ ಜಿ ಸೆವೆನ್ ಅಂತ ಅನಿಸ್ತದೆ. ಇಲ್ಲಿ ಇಸ್ರೇಲ್ ಇರಾನ್ನ ಮೇಲೆ ದಾಳಿ ಮಾಡಿತ್ತು, ಇಸ್ರೇಲ್ ಇರಾನ್ಗೆ ಕೊಲ್ತಾನೆ ಇದೆ ಮತ್ತು ಅಟ್ಯಾಕ್ ಮಾಡ್ತಾನೆ ಇದೆ. ಆದ್ರೆ ಜಿ ಸೆವೆನ್ ಸೇರಿರ್ತಕ್ಕಂಥ ರಾಷ್ಟ್ರಗಳ ಮುಖ್ಯಸ್ಥರಾಗ್ಲಿ, ಅಲ್ಲಿಯ ಮಾಧ್ಯಮಗಳಾಗ್ಲಿ ಮತ್ತು ಪತ್ರಕರ್ತರಾಗ್ಲಿ ಯಾರು ಕೂಡ ಇದನ್ನು ಖಂಡಿಸ್ತಾ ಇಲ್ಲ. ಮತ್ತು ಜಿ ಸೆವೆನ್ ಒಕ್ಕೂಟ ಕೂಡ ಇಸ್ರೇಲ್ನ ಏನು ದಾಳಿ ಇದೆಯಲ್ಲ, ಇಸ್ರೇಲ್ನ ದಾಳಿ ಅಂದ್ರೆ ಇದಕ್ಕೆ ನಾವು ವಿಸ್ತರಣಾವಾದ ಅಂತ ಕರಿತೀವಿ. ಅಂದ್ರೆ ವಿಸ್ತರಣಾವಾದ ಅಂದ್ರೆ ಎಕ್ಸ್ಪ್ಯಾನ್ಷನಿಸಂ. ಸೊ ತನ್ನ ಸಾಮ್ರಾಜ್ಯವನ್ನ ಹಿಂದೆ ರಾಜ ಹೇಗೆ ಯುದ್ಧ ಮಾಡಿ ತನ್ನ ಯುದ್ಧಗಳನ್ನ ಮಾಡಿ ತನ್ನ ಸಾಮ್ರಾಜ್ಯನ ಉಳಿಸ್ಕೊಳ್ತಾ ಇದ್ನೋ ಅದೇ ರೀತಿ ಈಗ ಎಲ್ಲವೂ ರಾಜ ಮಂಡಲಿಕರು, ಸೊ ರಾಜ ಪರಿವಾರ ಹೀಗೆ ಎಲ್ಲರೂ ಕೂಡ ತಮ್ಮ ಕೆಲಸವನ್ನ ಅಂದ್ರೆ ಮಾರಾಟ ಮಾಡಿ ತಮ್ಮ ಕೆಲಸವನ್ನ ಮಾಡ್ಕೋಬೇಕಾಗುತ್ತೆ. ಸೊ ಇಲ್ಲಿ ನಾವು ಮುಖ್ಯವಾಗಿ ಗಮನಿಸಬೇಕಾದದ್ದು ಅಂತಂದ್ರೆ, ಸೊ ಇದು ನಮ್ಮ ಮುಂದೆ ಇರತಕ್ಕಂತ ಮುಖ್ಯವಾದ ಅಂಶ, ಈ ಚಮಚ ಮೀಡಿಯಾಗಳು ಚಮಚ ಮೀಡಿಯಾಗಳು ಏನ್ ತೋರಿಸ್ತಾ ಇದಾವೆ ಇರಾನ್ ಮತ್ತು ಇರಾಕಿನ ಇರಾಕ್ನ ನಡುವೆ ಯುದ್ಧ, ಅದೇ ಡೊನಾಲ್ಡ್ ಟ್ರಂಪ್ ಅವರನ್ನ ಫಾಲೋ ಮಾಡ್ತಾ ಇದ್ದೀನಿ ನಾನು. ಸೊ ಅವ್ರು ಕೊಟ್ಟಿರ್ತಕ್ಕಂಥ ಉತ್ತರ, ಸೊ ನಾವು ಇದಕ್ಕೆ ಎಂಡ್ ಮಾಡ್ತೀವಿ.
ಸೊ ಫಾರ್ಟಿ ಏಟ್ ಅವರ್ಸ್ ಅಲ್ಲಿ ಎಂಡ್ ಆಗುತ್ತೆ. ಸೊ ಎಂಡ್ ಆದಾಗ ಏನಂದ್ರೆ ರಿಯಲ್ ಎಂಡ್, ರಿಯಲ್ ಎಂಡ್ ಇಲ್ಲ ಇರಾನ್ ಅಧ್ಯಕ್ಷ ಸಾಯ್ಬೇಕು, ಇಲ್ಲ ಯುದ್ಧ ನಿಲ್ಬೇಕು, ಇಲ್ಲ ಮತ್ತಿನ್ನೂ ಅಲ್ಲಿ ಟೆನ್ಷನ್ಸ್ ಕ್ರಿಯೇಟ್ ಆಗ್ಬೋದು. ಸೊ ಈ ನಿಟ್ಟಲ್ಲಿ ಡೊನಾಲ್ಡ್ ಟ್ರಂಪ್ ಕೆಲಸ ಮಾಡ್ತಾ ಇದ್ರೆ ಬಹುಶಃ ಇರಾನ್ ಅಧ್ಯಕ್ಷ ಶರಣಾಗುವಂತ ಸಾಧ್ಯತೆ ಕೂಡ ಇದೆ. ಸೊ ಇದೇನೇನಾಗುತ್ತೆ ಏನು ಅಂತ ಹೇಳಿ ನಿಮ್ ಮುಂದೆ ಸಾಕಷ್ಟು ಮಾಹಿತಿಗಳು ಕೊಡೋದಿದೆ, ಕೊಡ್ತೀವಿ. ಮತ್ತು ಏನು ಜಿ ಸೆವೆನ್ ರಾಷ್ಟ್ರ ಕೂಡ ಇರಾನ್ ಪರವಾಗಿ ನಿಲ್ಲ, ಇಸ್ರೇಲ್ ಪರವಾಗಿ ನಿಲ್ತು, ಸಿಂಗಾಪುರ್, ಇನ್ನು ಸಾಕಷ್ಟು ಉದಾಹರಣೆಗಳನ್ನ ನೋಡ್ತಾನೆ ಇದೀವಿ. ಅಂದ್ರೆ ಏನು ವಿಶ್ವಸಂಸ್ಥೆಯಾಗ್ಲಿ ಈ ರೀತಿಯ ಒಂದು ಒಕ್ಕೂಟಗಳಾಗ್ಲಿ, ಅಂದ್ರೆ ಬಲ ಬಲಹೀನರ ಅಥವಾ ಒಂದು ಒಂದು ಶಾಂತಿಯುತ ಒಂದು ವ್ಯವಸ್ಥೆಯನ್ನು ಬಯಸುವಂತಹ ಅವರಿಗೆ ಸೊ ಇಂತಹ ತೊಂದರೆಗಳು ಇರ್ತವೆ. ಸೊ ಎಲ್ಲ ತೊಂದರೆಗಳ ನಡುವೆ ಎಲ್ಲ ತೊಂದರೆಗಳ ನಡುವೆ ನಾವು ಗಮನಿಸ್ತಕ್ಕಂಥದ್ದು. ಸೊ ಈ ಡೊನಾಲ್ಡ್ ಟ್ರಂಪ್ ಅವರ ಅನ್ಕಂಡೀಷನಲ್ ಸರೆಂಡರ್ ಇದೆಯಲ್ಲ, ಸೊ ಹಾಗಾದ್ರೆ ಆ ಇಂಡಿಯಾದಲ್ಲೂ ಕೂಡ ಇದೇ ತರ ಸರೆಂಡರ್ ಆಗಿತ್ತು. ಸೊ ಅದು ಇದೇ ಕಾರಣಕ್ಕೋಸ್ಕರನೇ ರಾಹುಲ್ ಗಾಂಧಿ ಹೇಳ್ತಾ ಇದ್ರು ನರೇಂದರ್ ಸರೆಂಡರ್, ನರೇಂದರ್ ಸರೆಂಡರ್ ಅಂತ ಹೇಳಿ ಕೊನೆಗೆ. ಸೊ ಡೊನಾಲ್ಡ್ ಟ್ರಂಪ್ ಅವರು ಕೂಡ ಅದನ್ನ ಹೇಳ್ತಾರೆ. ಸೊ ಈ ಈ ಒಂದು ಗಲಾಟೆ ನಂತರ ನನಗೆ ಒಂದು ಸಾಂಪ್ರದಾಯಿಕ ಇದನ್ನ ವ್ಯವಸ್ಥೆಯನ್ನು ಮಾಡಿ ಅಂತ ಹೇಳಿದ್ಮೇಲೆ ಅಲ್ಲಿಗೆ ನೆಮ್ಮದಿಯಾಗಿ ಉಳಿದ ಕೆಲಸಗಳನ್ನ ಮಾಡೋದಕ್ಕೆ ಟ್ರಂಪ್ ಆಗ್ಲಿ ಅಥವಾ ನೆತನ್ಯಾಹು ಆಗ್ಲಿ ಅಥವಾ ಇನ್ನೂ ಎಲ್ಲರಿಗೂ ಕೂಡ ಸಾಧ್ಯ ಆಗುತ್ತೆ. ಆದ್ರೆ ಆ ರೀತಿಯ ವಾತಾವರಣ ಇಲ್ಲಿ ಕಾಣಿಸ್ತಾ ಇಲ್ಲ. ಸೊ ಕೊನೆಗೆ ಅಂತಿಮವಾಗಿ ಯುದ್ಧದ ಯಾವ ಘಟ್ಟಕ್ಕೆ ಬಂದು ನಿಲ್ಲುತ್ತೆ? ಸೊ ಈ ಮೂರನೇ ವಿಶ್ವಯುದ್ಧದಲ್ಲಿ ರಷ್ಯಾ, ಅಮೆರಿಕಾ ಮತ್ತು ಚೀನಾ ಮೂರು ರಾಷ್ಟ್ರಗಳ ಪಾತ್ರ ಏನು ಅನ್ನೋದು ಕೂಡ ಇಲ್ಲಿ ಇರುತ್ತೆ. ಜಿ ಏಟ್, ಜಿ ಎಂಟು, ಜಿ ಸೆವೆನ್ ಅಲ್ಲಿ ಅಲ್ಲಿ ಹೋಗಿ ನಿಂತ್ಕೊಳ್ಳೋ ಬದಲು ಜಿ ಏಟ್ ರಾಷ್ಟ್ರಗಳ ಒಕ್ಕೂಟ ಒಂದು ದುರ್ಬಲ ಆಗೋದಕ್ಕೆ ಆ, ಹಿಂದಿನ ಅಧ್ಯಕ್ಷ ಆ ಹಿಂದಿನ ಅಧ್ಯಕ್ಷರೇ ಕಾರಣ, ಆ, ಬೈಡನ್, ಜಾರ್ ಬೈಡನ್ ಬೈಡನ್ ಅವರೇ ಕಾರಣ. ಸೊ ಇಲ್ಲೇ ಇದ್ರೆ ನಾವು ಇನ್ನೂ ಹೆಚ್ಚಿನ ವ್ಯವಸ್ಥೆ ಮಾಡ್ಬೋದಾಗಿತ್ತು ಅಂತ ಹೇಳಿ ಒಂದು ವಿವಾದ ಕೂಡ ಇತ್ತು. ಸೊ ಇದೆಲ್ಲರ ನಡುವೆ ನಾವು ಗಮನಿಸ್ಬೇಕಂತದ್ದು ಅನ್ಕಂಡೀಷನಲ್ ಸರೆಂಡರ್ ಆಗಿದಾರ ಇರಾನ್ ಅಧ್ಯಕ್ಷ, ಆಗ್ಬಿಡ್ತಾರ ಅಥವಾ ಕೊಲ್ತಾರ ಅಥವಾ ಈಗ ಸಾಕಷ್ಟು ಚರ್ಚೆಗಳಿದಾವೆ. ಅವನ್ನ ಅಪ್ಡೇಟ್ಸ್ ನಿಮ್ಮ ಮುಂದೆ ತರ್ತಾ ಇರ್ತೀವಿ. ಎಷ್ಟೊತ್ತಾದ್ರೂ ಕೂಡ ನಿಮ್ಗೆ ಮಾಹಿತಿ ಕೊಡ್ತೀವಿ. ಅಲ್ಲಿವರೆಗೂ SION kannada ನೋಡ್ತಾ ಇರಿ, ಮುಕ್ತ ಪತ್ರಿಕೋದ್ಯಮ ಬೆಂಬಲಿಸಿ. ನಮಸ್ಕಾರ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.